ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರುರಾಜ. ನನ್ನ ಚಾನಲ್ ಹೆಸರು Sri Sai guru jyotishya. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಹತ್ರ ತಲುಪುತ್ತವೆ. ಸಮಸ್ತ ವೀಕ್ಷಕರಿಗೆ, ನಾಡಿನ ಎಲ್ಲ ಜನತೆಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನು ಈ ಯುಗಾದಿ ಹಬ್ಬ ಶುಭ ತರಲಿ ಎಂದು ಪ್ರಾರ್ಥನೆ ಮಾಡೋಣ. ವಿಶ್ವಾಸವು ನಮ್ಮ ಸಮಸ್ತರ ಶುಭ ಫಲ ತಂದು ಕೊಡಲಿ, ಸದಾಕಾಲ ಸಂತೋಷವನ್ನು ತಂದು ಕೊಡಲಿ. ಕಳೆದ ವರ್ಷ ಯಾವುದಾದರೂ ಕಷ್ಟ ಇದ್ದರೆ ಅದೆಲ್ಲ ದೂರವಾಗಲಿ, ಸದಾಕಾಲ ಸಮೃದ್ಧಿ ಜೀವನವನ್ನು ಉಂಟು ಮಾಡಲಿ, ಸುಖಮಯ ಜೀವನವನ್ನು ಉಂಟು ಮಾಡಲಿ, ನಮ್ಮ ಜೀವನದಲ್ಲಿ ಪ್ರಗತಿ ಕಾಣಲಿ ಹಾಗೂ ಕಳೆದ ವರ್ಷ ಪಟ್ಟಂತ ನೋವು ನಲಿವುಗಳು ದೂರವಾಗಿ ಸದಾಕಾಲ ನಮ್ಮ ಜೀವನ ಹಸಿರಾಗಿರಲಿ ಎಂದು ಶ್ರೀ ಸಾಯಿ ಸದ್ಗುರುಭ್ಯೋನಲ್ಲಿ ಪ್ರಾರ್ಥನೆ ಮಾಡುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ಇನ್ನು ಈ ಯುಗಾದಿ ದಿನ ವಿಶೇಷ ಏನೆಂದರೆ, ನಾವು ಬೇವು ಮತ್ತು ಬೆಲ್ಲವನ್ನು ಸಮ ಪ್ರಮಾಣವನ್ನಾಗಿ ಸ್ವೀಕರಿಸುತ್ತೇವೆ ಹಾಗೂ ಇತರರಿಗೆ ಬೇವು ಮತ್ತು ಬೆಲ್ಲವನ್ನು ಹಂಚುತ್ತೇವೆ. ಇದರ ವಿಶೇಷ ಈ ಚೈತ್ರ ಮಾಸ ದಿನ ಅಂದರೆ ಯುಗಾದಿ ದಿನ ಮುಂಬರುವ ದಿನಗಳಲ್ಲಿ ಸುಖ ಮತ್ತು ದುಃಖ, ನೋವು ಮತ್ತು ನಲಿವು ಸಮ ಪ್ರಮಾಣದಿಂದ ಸ್ವೀಕರಿಸುತ್ತೇವೆ ಎಂಬುದರ ಅರ್ಥ. ಇನ್ನು ಈ ದಿನ ಬೆಳಗ್ಗೆ ಬೇಗ ಎದ್ದು ಎಳ್ಳೆಣ್ಣೆ ಸ್ನಾನ ಮಾಡಿ ಮನೆಯನ್ನು ಶುಚಿ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿ ಮನೆ ದೇವರ ಪೂಜೆ ಮಾಡಿ ಫಲಪುಷ್ಪ ತಾಂಬೂಲಗಳನ್ನು ಇಟ್ಟು ಧೂಪ ದೀಪ ನೈವೇದ್ಯಗಳಿಂದ ಹೋಳಿಗೆ ಎಡೆ ಮಾಡುವುದರಿಂದಲೂ ಸುಖ ಪ್ರಾಪ್ತಿಯಾಗುತ್ತದೆ. ಇನ್ನು ಮನೆಯ ಮುಖ್ಯ ದ್ವಾರದ ಮೇಲೆ ಮಾವಿನ ಎಲೆಗಳನ್ನು ಕಟ್ಟಿ ಎರಡು ಕಡೆ ಬೇವಿನ ಎಲೆಗಳನ್ನು ತಗಲ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಹೂ ಇಟ್ಟರೆ ಬಹು ಮಂಗಳಕರವಾಗುತ್ತದೆ. ಇನ್ನು ಈ ದಿನ ಕೆಂಪು ಅಥವಾ ಮೆರೂನ್ ಕಲರ್ ಬಟ್ಟೆಗಳನ್ನು ಧರಿಸುವುದರಿಂದ ಚೈತ್ರ ಮಾಸದಲ್ಲಿ ಸೂರ್ಯ ಮೇಷರಾಶಿಯಲ್ಲಿ ಉಚ್ಚವಾಗಿರುವುದರಿಂದ ಹಾಗೂ ಉಚ್ಚಘಟ್ಟದಲ್ಲಿ ಪ್ರಕಾಶಿಸುವುದರಿಂದ ಈ ದಿನ ಪಾನಕ, ನೀರು, ಮಜ್ಜಿಗೆ, ಬೇಳೆ, ವಡೆ ಸೇವಿಸುವುದರಿಂದ ತುಂಬಾ ಉತ್ತಮ. ವಿಶೇಷವಾಗಿ ಒಂದು ತಾಂಬೂಲವನ್ನು ಕಟ್ಟಿ ಅದರಲ್ಲಿ ಚಿಲ್ಲರೆ ಕಾಯಿನ್ ಹಣವನ್ನು ಹಾಕಿ ಬೆಳ್ಳಿ ಅಥವಾ ಬಂಗಾರ ಒಡವೆಯನ್ನು, ಮುಖ್ಯವಾಗಿ ಚಿನ್ನ, ಕನ್ನಡಿ, ಇನ್ನೊಂದು ತಟ್ಟೆಯಲ್ಲಿ ಎಲೆ ಅಡಿಕೆ ಅಥವಾ ಹನ್ನೊಂದು ರೂಪಾಯಿ ಕಾಯಿನ್ಗಳನ್ನು ಇಟ್ಟು ಬ್ರಾಹ್ಮಣ, ಇನ್ನು ಅರಿಶಿನ ಕೊಂಬು ಕೂಡ ಅದರಲ್ಲಿ ಇಟ್ಟು ದಾನ ಮಾಡಬೇಕು. ಇನ್ನು ಈ ಪೂಜಾ ಸಮಯದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರನ್ನು ಪ್ರಾರ್ಥನೆ ಮಾಡುವುದರಿಂದಲೂ ಉತ್ತಮ. ಈ ದಿನ ಮಾಡುವ ಸರಳ ಉಪಾಯ, ಸಮ ಸಂಖ್ಯೆಯಲ್ಲಿ ಅರಿಶಿನ ಕೊಂಬುಗಳನ್ನು ತೆಗೆದುಕೊಂಡು ಎರಡು ನಾಲ್ಕು ಆರು ಎಂಟನ್ನು ತೆಗೆದುಕೊಂಡು ಒಂದು ಹಸಿರುಗಳನ್ನು ಕಟ್ಟಿ ಆ ಅರಿಶಿನ ಕೊಂಬಿನ ತೋರಣವನ್ನು ನಿಮ್ಮ ಮನೆಯ ಬಾಗಿಲಿಗೆ ಕಟ್ಟುವುದರಿಂದ ಬಹಳ ಶ್ರೇಯಸ್ಸು. ಹಾಗೂ ಮನೆಯಲ್ಲಿರುವಂಥ ಋಣಾತ್ಮಕ ಶಕ್ತಿ ದೂರ ಆಗುತ್ತವೆ, ಧನಮ ಧನಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತದೆ. ಇನ್ನು ದುಷ್ಟಶಕ್ತಿ ಹಾಗೆ ಶತ್ರುಗಳ ಕಾಟ ದೂರವಾಗುತ್ತದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಎಲ್ಲವೂ ಕಾಣಬಹುದು. ಈ ದಿನ ಅನ್ನ ಮಾಡುವುದು ನಿಮಗೆ ಲಾಭವನ್ನು ತಂದುಕೊಡಲಿದೆ. ಇನ್ನು ಬಡ ವಿದ್ಯಾರ್ಥಿಗಳಿಗೆ ಶಾಲೆಯ ಪುಸ್ತಕ, ಬಟ್ಟೆ, ಬ್ಯಾಗ್ ಹಾಗೂ ವಿದ್ಯೆಗೆ ಸಂಬಂಧ ವಸ್ತುಗಳನ್ನು ದಾನ ಮಾಡುವುದರಿಂದ ಶ್ರೇಯಸ್ಸು. ಅದೇ ರೀತಿಯಲ್ಲಿ ಗುರುಗಳನ್ನು ಪ್ರಾರ್ಥನೆ ಮಾಡಿ ಗುರುದಕ್ಷಿಣೆ ಹಾಗೂ ಫಲಪುಷ್ಪಗಳನ್ನು ನೀಡುವುದರಿಂದಲೂ ಉತ್ತಮ.